ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವು ಉದ್ಧಾರ ಹಳ್ಳಿ ದೇವಸ್ಥಾನಕ್ಕೆ ಹೋಗಿದ್ದು, ಸಿದ್ದಪ್ಪ ಸಿದ್ದೇಶ್ವರ ಸ್ವಾಮೀಜಿ ದೇವಸ್ಥಾನಕ್ಕೆ ಹೋಗಿದ್ದು. ಅಲ್ಲಿ ತುಂಬ ಸುಂದರವಾದ ಪರಿಸರದಲ್ಲಿ ದೇವಸ್ಥಾನವನ್ನು ಪ್ರತಿಷ್ಠಾಪಿಸಿದ್ದಾರೆ ಮತ್ತು ಸಂಜೆ ಸಮಯದಲ್ಲಿ ಹೋದರೆ ನಿಮಗೆ ಸುಂದರವಾದ ಪರಿಸರವನ್ನು ಕಾಣಬಹುದು. ಅಲ್ಲಿ ಬೆಟ್ಟದ ತುತ್ತ ತುದಿಯಲ್ಲಿ ಸ್ವಾಮಿಯು ನೆಲೆಗೊಂಡಿದ್ದಾರೆ. ಹಾಗೆ ನೋಡಿ, ಸಂಜೆಯ ಸುಸಮಯ ಪರಿಸರದಲ್ಲಿ ತುಂಬ ಚೆನ್ನಾಗಿ ಕಾಣ್ತದೆ ವ್ಯೂ ಎಲ್ಲನೂ. ದೇವಸ್ಥಾನ ತುಂಬ ಸುಂದರವಾಗಿದೆ. ಹಾಗೆ ನಾವು ಒಂದು ಪ್ರದಕ್ಷಿಣೆ ಬರ್ತಾ ಇದ್ದು, ಅಲ್ಲಿ ಮೂಲ ದೇವರ ಸನ್ನಿಧಿಯೂ ಇದೆ. ಸ್ವಾಮಿ ನೀವು ದರ್ಶನ ಮಾಡ್ಬೋದು. ಹಾಗೆ ಮೂಲ ದೇವರ ಸನ್ನಿಧಿಯೂ ಇದೆ. ಇಲ್ಲಿ ಒಳಗಡೆ ಸ್ವಾಮಿ ಪ್ರತಿಷ್ಠಾಪಿದ್ದಾರೆ ಮೂಲ ದೇವರು. ನೋಡಿ, ತುಂಬ ಬೆಟ್ಟದ ಮೇಲೆ ಇರುವಂತಹ ಸ್ವಾಮಿಯು ಮೂಲ ದೇವರ ಸನ್ನಿಧಿ. ನಾನು ನೋಡಿದೆ, ಅಲ್ಲಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಹಾಗಾಗಿ ನಾವು ತಿರ್ಗಾ ಪುನಃ ಈ ಕಡೆ ಬಂದರೆ ನೋಡಿ, ಹಿಂಗೆ ಸಂಜೆ ಸಮಯದಲ್ಲಿ ಭಕ್ತಾದಿಗಳು ಹೆಂಗೆ ಓಡಾಡ್ತಾ ಇದ್ದಾರೆ ಎಲ್ಲ ನೋಡಿ. ಸ್ವಾಮಿ ನೋಡಿ, ಸೂಪರಾಗಿದೆ. ಸಂಜೆ ಹೋದರೆ ಸಖತ್ತಾಗಿ ಕಾಣ್ತದೆ ನೋಡಿ ವ್ಯೂಸ್ ಎಲ್ಲ. ನೋಡಿ, ಗೋಪುರ ಕಾಣ್ತದೆ ನೋಡಿ. ಗೋಪುರ ಹೆಂಗೆ ಚೆನ್ನಾಗಿ ಕಟ್ಟಿದ್ದಾರೆ. ವ್ಯೂಸ್ ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ಒಮ್ಮೆ ಆದರೂ ಭೇಟಿ ಕೊಡಿ ದೇವಸ್ಥಾನಕ್ಕೆ. ತುಂಬ ತುಂಬ ಪರಿಸರದಲ್ಲಿ ತುಂಬ ಉತ್ತಮವಾದ ಪ್ರಶಾಂತವಾದ ಗಾಳಿಯು ಸಿಗುತ್ತದೆ ಮತ್ತು ನಿಮಗೆ ಒಂದು ಮನಸ್ಸಿಗೆ ಮನುಷ್ಯನ ಶಾಂತಿ ಕೂಡ ನೆಲೆಸ್ತದೆ. ಯಾಕಂದರೆ ಇಲ್ಲಿ ಹೋದರೆ ನೋಡಿ, ಸ್ವಾಮಿಯ ದೇವಸ್ಥಾನದ ಅಡ್ರೆಸ್ ಇಲ್ಲಿದೆ. ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಾಲಯ, ಶ್ರೀ ಕ್ಷೇತ್ರ ಉದ್ಧಾರ ಹಳ್ಳಿ, ಕನಕಪುರ ಹತ್ರ ಇದೆ ಇದು. ತುಂಬ ಚೆನ್ನಾಗಿದೆ. ಹಾಗೆ ಮುಂದಕ್ಕೆ ಬಂದರೆ ಇಲ್ಲಿ ಸ್ವಾಮಿಯನ್ನು ಕಲ್ಲಿ ಅಲ್ಲಿ ನೋಡಿ, ಅಲ್ಲಿ ಕಾಣ್ಬೋದು ನಿಮಗೆ ಮನೆ ಪಕ್ಕದಲ್ಲಿ. ಅಲ್ಲಿ ಬರ್ತಾ ಇದ್ದೀನಿ ನೋಡಿ, ಇವಾಗ ಬರ್ತಾಯಿದ್ದೀನಿ ನೋಡಿ, ಅಲ್ಲಿ ಕಾಣ್ಬೋದು ಅಲ್ಲಿ ನಿಮಗೆ. ಕಲ್ಯಾಣಿಲಿ ಸ್ವಾಮಿ ಲಿಂಗ ಸುತ್ತು ಲಿಂಗದ ರೂಪದಲ್ಲಿ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ಹೋಗ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ ನೋಡಿ. ದೇವಸ್ಥಾನದ ವ್ಯೂ ನೋಡಿ, ತುಂಬ ಚೆನ್ನಾಗಿದೆ. ಎಲ್ಲರೂ ಒಮ್ಮೆ ಭೇಟಿ ಕೊಡಿ ದೇವಸ್ಥಾನಕ್ಕೆ. ಸಂಜೆ ಸಮಯದಲ್ಲಂತೂ ಸೂಪರಾಗಿರ್ತದೆ ನೀವು ಹೋದರೆ ಅಲ್ಲಿ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ನೋಡಿ, ಕಲ್ಯಾಣಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಲಿಂಗವನ್ನು ಸುತ್ತು ಕಲ್ಯಾಣ ಸುತ್ತ ಜೋಡಿಸ್ಬಿಟ್ಟು ಅಲ್ಲಿ ಮತ್ತು ನಾಗನ ಬಾಯಿಯಿಂದ ನೀರು ಬರೋಂಗೆ ಮತ್ತು ಬಸವನ ಬಾಯಿಯಿಂದ ನೀರು ಬರೋಂಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಮ್ಮೆ ಭೇಟಿ ಕೊಡಿ ಅಲ್ಲಿ. ಹಾಗೆ ವ್ಯೂ ತೋರಿಸ್ತಾ ಇದ್ದೀನಿ ನಿಮಗೆ, ಹತ್ರಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ನೋಡಿ, ಎಲ್ಲ ಕಡೆ ಸುತ್ತು ಲಿಂಗದ ರೂಪದ ಸ್ವಾಮಿ ಈಶ್ವರನ ನೆಲೆಸಿದ್ದಾರೆ, ಅಲ್ಲಿ ಮಾಡಿದ್ದಾರೆ. ತುಂಬ ತುಂಬ ಚೆನ್ನಾಗಿ ಕಾಣ್ತದೆ ಕಲ್ಯಾಣಿಯಲ್ಲಿ. ಒಮ್ಮೆ ಆದರೂ ಭೇಟಿ ಕೊಡಿ ಈ ದೇವಸ್ಥಾನಕ್ಕೆ. ಹಾಗೆ ವ್ಯೂ ನೋಡಿ, ವ್ಯೂ ನೋಡಿ, ತುಂಬ ಸುಂದರವಾಗಿದೆ. ಸುತ್ತ ಹಿಂದೆಗಡೆ ನೋಡಿ, ಬೆಟ್ಟ ಗುಟ್ಟಗಳು ಹೆಂಗೆ ಕಾಣ್ತದೆ ಅಲ್ಲಿ. ನೀವೊಮ್ಮೆ ನೋಡಿ, ಸ್ವಾಮಿ ಕಾಣ್ತಾ ಇದೆಯಲ್ಲಿ ನಾಗನ ರೂಪದಲ್ಲಿ ನೀರು ಬರ್ತಾ ಇದೆ. ಗಂಗಮ್ಮ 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 ತಾಯಿ ಬರ್ತಾ ಇದ್ದಾರೆ ಇಲ್ಲಿ. ಹಾಗೆ ನೋಡಿ, ಸುತ್ತು ಲಿಂಗದಲ್ಲಿ ಮಾಡಿದ್ದಾರೆ.
ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ನೋಡಿ, ಇಲ್ಲಿ ಬಸವನ ಬಾಯಲ್ಲಿ ಹೆಂಗೆ ನೀರು, ಗಂಗೆಯಮ್ಮ ಜಲ ಬರೋ ಥರ ಮಾಡಿದ್ದಾರೆ ಇಲ್ಲಿ. ಗಂಗಮ್ಮ ನೀರನ್ನು ಬರೋ ಥರ ಮಾಡಿದ್ದಾರೆ. ಅಲ್ಲಿ ಎದುರುಗಡೆ ಡೈರೆಕ್ಟಾಗಿ ಶಿವನಿಟ್ಟಿದ್ದಾರೆ, ಸ್ವಾಮಿ ಈಶ್ವರನ ಮಾದಪ್ಪನ ಇಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ನೋಡಿ. ವ್ಯೂಸ್ ನೋಡಿ, ಹಾಗೆ ಸಂಜೆಯ ಸುಸಮಯದ ವ್ಯೂಸು, ಸುಂದರ ಪರಿಸರ ಕಾಣ್ತಾ ಇದೆ ನೋಡಿ. ನೋಡಿ ಲಿಂಗಗಳು ನೋಡಿ, ನೋಡಿ ಡೈರೆಕ್ಟ್ ಇಟ್ಟಿದ್ದಾರೆ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.